ನಮಸ್ಕಾರ. ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಇದೇ ತಿಂಗಳು ಜೂನ್ 24ರಿಂದ ಜೂನ್ 30ರವರೆಗೆ ಅಖಿಲ ಭಾರತ ಹಿಂದೂ ರಾಷ್ಟ್ರ ಅಧಿವೇಶನ ಗೋವಾದ ರಾಮನಾಥ ದೇವಸ್ಥಾನದ ಪೋಂಡಾದಲ್ಲಿ ನಡೀತಾ ಇದೆ. ಈ ಅಧಿವೇಶನದಲ್ಲಿ ರಾಷ್ಟ್ರದ 20 ರಾಜ್ಯಗಳಿಂದ 1000 ಸಂಘಟನೆಗಳ 2000 ಪ್ರತಿನಿಧಿಗಳು ಭಾಗಿಯಾಗ್ತಾ ಇದ್ದಾರೆ. ಕೇವಲ ಭಾರತ ಮಾತ್ರ ಅಲ್ಲ, ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್, ಜರ್ಮನಿ, ಬಾಂಗ್ಲಾದೇಶ, ನೇಪಾಳ ಹೀಗೆ 10 ಹಲವು ರಾಷ್ಟ್ರಗಳ ಪ್ರತಿನಿಧಿಗಳು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಅಧಿವೇಶನದಲ್ಲಿ ಬಹಳ ಮುಖ್ಯವಾಗಿ ಭಾರತವನ್ನ ಹಿಂದೂ ರಾಷ್ಟ್ರ ಅಂತಲೇ ಘೋಷಣೆ ಮಾಡಬೇಕು. ಸನಾತನ ಹಿಂದೂ ಧರ್ಮದ ಮೇಲೆ ವೈಚಾರಿಕ ಸ್ತರದಲ್ಲಿ ಆಕ್ರಮಣಗಳಾಗ್ತಾ ಇದೆ. ಅಂತಹ ಹಿಂದೂ ವಿರೋಧಿ ನೆರೆಟಿವ್ಗಳನ್ನು ಹೇಗೆ ಎದುರಿಸಬೇಕು, ಹಿಂದೂ ದೇವಸ್ಥಾನಗಳನ್ನು ಸರ್ಕಾರದ ಕಪಿಮುಷ್ಟಿಯಿಂದ ಮುಕ್ತ ಮಾಡುವುದರ ಬಗ್ಗೆ ಹಾಗೂ ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್, ಹಲಾಲ್ ಜಿಹಾದ್ ಮುಂತಾದ ಜಿಹಾದ್ಗಳನ್ನು ಹಿಂದೂ ಸಮಾಜ ಹೇಗೆ ಯಶಸ್ವಿಯಾಗಿ ಎದುರಿಸಬೇಕು, ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಚರ್ಚೆ, ಚಿಂತನೆ, ಮಂಥನ, ಗುಂಪು ಚರ್ಚೆ, ಸಂವಾದ 10 ಹಲವು ರೀತಿಯಲ್ಲಿ ಹಿಂದೂ ಸಮಾಜವನ್ನ ಸಕ್ಷಮ, ಸುಭದ್ರ ಮತ್ತು ಭಾರತವನ್ನ ಹಿಂದೂ ರಾಷ್ಟ್ರ ಮಾಡುವ ದೃಷ್ಟಿಯಿಂದ ಈ ಅಧಿವೇಶನ ಒಂದು ಐತಿಹಾಸಿಕ ಅಧಿವೇಶನ ಆಗ್ಲಿಕ್ಕಿದೆ. ಇದರಲ್ಲಿ ಪ್ರಥಮ 3 ದಿನ ಬಹಳ ಮುಖ್ಯವಾಗಿ ಹಿಂದೂ ರಾಷ್ಟ್ರ ಅಧಿವೇಶನ, ಒಂದು ದಿನ ಹಿಂದೂ ಇಂಟೆಲೆಕ್ಚುಯಲ್ ಅಧಿವೇಶನ ಹಾಗೂ ಹಿಂದೂ ದೇವಸ್ಥಾನಗಳ ವಿಶ್ವಸ್ತರು, ಟ್ರಸ್ಟಿಗಳು, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಹೋರಾಟ ಮಾಡುವಂಥ ನ್ಯಾಯವಾದಿಗಳ ಅಧಿವೇಶನ ನಡೆಯಲಿಕ್ಕಿದೆ. ಕೊನೆಯ 2 ದಿನ ದೇಶದಲ್ಲಿ ಹಿಂದೂ ಧರ್ಮಕ್ಕಾಗಿ, ಹಿಂದೂ ಕಾರ್ಯಕರ್ತರಿಗಾಗಿ, ಹಿಂದೂ ನ್ಯಾಯಕ್ಕಾಗಿ ಹೋರಾಟ ಮಾಡುವಂಥ ವಕೀಲರು, ನ್ಯಾಯವಾದಿಗಳು, ಎಲ್ಲ ನ್ಯಾಯಾಂಗ ಕ್ಷೇತ್ರದ ಗಣ್ಯರು ಇದರಲ್ಲಿ ಭಾಗಿಯಾಗಲಿಕ್ಕಿದೆ. ಒಟ್ಟಾರೆ ಈ ಅಧಿವೇಶನ ಭಾರತವನ್ನು ಹಿಂದೂ ರಾಷ್ಟ್ರ ಮಾಡುವ ದೃಷ್ಟಿಯಿಂದ, ಹಿಂದೂ ಸಂಘಟನೆಗಳಲ್ಲಿ ಐಕ್ಯತೆಯನ್ನು ನಿರ್ಮಾಣ ಮಾಡುವ ದೃಷ್ಟಿಯಿಂದ, ಜ್ವಲಂತವಾಗಿ ಹಿಂದೂ ಸಮಾಜ ಎದುರಿಸುತ್ತಿರುವಂಥ ಎಲ್ಲ ಸಮಸ್ಯೆಗಳ ಬಗ್ಗೆ ಕುಲಂಕುಷವಾಗಿ ಚರ್ಚೆ, ಚಿಂತನೆ, ಆ ಸಮಸ್ಯೆಗಳನ್ನು ಪರಿಹಾರ ಮಾಡುವ ದೃಷ್ಟಿಯಿಂದ ಒಂದು ವರ್ಷದ ಕೋರ್ಸ್ ಆಫ್ ಆಕ್ಷನ್ ಪ್ಲಾನಿಂಗ್ ಮಾಡುವಂಥ ಒಂದು ಬಹಳ ಮಹತ್ವಪೂರ್ಣ ಒಂದು ಅಧಿವೇಶನ ಆಗ್ಲಿಕ್ಕಿದೆ.
ಈ ಒಂದು ಸಮಾವೇಶಕ್ಕೆ ಯಾಕೆ ಗೋವಾವನ್ನು ಚೂಸ್ ಮಾಡಿದ್ದೀರಾ?
ಪ್ರಥಮವಾಗಿ ಗೋವಾ ಅಂತ ಹೇಳಿದರೆ ಜನರ ಮನಸ್ಸಿನಲ್ಲಿ ಇದನ್ನ ಟೂರಿಸಮು, ಗೋವಾ ಅಂತ ಹೇಳಿದರೆ ಬೀಚು, ಈ ರೀತಿ ಮಾನಸಿಕತೆ ಇದೆ. ಆದರೆ ಗೋವಾ ಅಂತ ಹೇಳಿದರೆ ಅದು ಪರಶುರಾಮ ಸೃಷ್ಟಿ ಭೂಮಿ. ಭಗವಾನ್ ಪರಶುರಾಮ ತಾನು ಸೃಷ್ಟಿ ಮಾಡಿದಂಥ ಪವಿತ್ರ ಪಾವನ ಭೂಮಿ. ಗೋವಾದಲ್ಲಿ ಅನೇಕ ಶಕ್ತಿಪೀಠಗಳು, ತೀರ್ಥಕ್ಷೇತ್ರಗಳು, ಭವ್ಯವಾದ ಮಂದಿರಗಳು ಇದೆ. ಹಾಗಾಗಿ ಗೋವಾ ಹಿಂದೂಗಳ ಒಂದು ಗೋಮಾಂತಕ ಭೂಮಿ ಅಂತ ಹೇಳ್ತಾರೆ, ಗೋವುಗಳ ಒಂದು ನಾಡು ಅಂತ ಹೇಳ್ತಾರೆ. ಅಂಥ ಪವಿತ್ರ ಭೂಮಿಯಲ್ಲಿ ಭಾರತಕ್ಕೆ ಹಿಂದೂ ರಾಷ್ಟ್ರದ ಸಂದೇಶ ನೀಡುವಂಥ, ಆ ಅಧಿವೇಶನವನ್ನ ಅಲ್ಲಿನ ರಾಮನಾಥ ದೇವಸ್ಥಾನದಲ್ಲಿ ಆಯೋಜನೆಯನ್ನು ಮಾಡಿದ್ದೇವೆ. ಬರುವಂತ ಪ್ರತಿನಿಧಿಗಳಿಗೆ ಪ್ರತಿಯೊಬ್ಬರು ಅಲ್ಲಿನ ಹಲವು ಜಾಗೃತ ದೇವಸ್ಥಾನಗಳಲ್ಲಿ ನಿವಾಸದ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ಹಾಗಾಗಿ ಒಂದು ಸಾತ್ವಿಕ ಸ್ಥಳ ಇದೆ, ಪವಿತ್ರ ಭೂಮಿ ಇದೆ. ಆ ಚೈತನ್ಯವನ್ನು ಅಲ್ಲಿಂದ ಇಡೀ ವಿಶ್ವಕ್ಕೆ ಪ್ರತಿನಿಧಿಗಳು ಕೊಂಡೋಗ್ಲಿಕ್ಕಿದ್ದಾರೆ.
ಹಾಗೆ ಈ ಒಂದು ಸಮಾವೇಶದಲ್ಲಿ ಮುಖ್ಯ ಅತಿಥಿಗಳಾಗಿ, ಉಪನ್ಯಾಸಕರಾಗಿ ಯಾರ್ಯಾರು ಭಾಗಿಯಾಗ್ತಿದ್ದಾರೆ?
ಇದರಲ್ಲಿ ಭಾರತದಾದ್ಯಂತ, ವಿಶ್ವದಾದ್ಯಂತ ಅನೇಕ ಗಣ್ಯ ವ್ಯಕ್ತಿಗಳು ಭಾಗಿಯಾಗ್ತಿದ್ದಾರೆ. ರಾಮ ಮಂದಿರಕ್ಕಾಗಿ ಹೋರಾಟ ಮಾಡಿದಂತ ಹರಿಶಂಕರ್ ಜೈನ್ ಅವರು ಭಾಗಿಯಾಗ್ತಾ ಇದ್ದಾರೆ. ಕಾಶಿ ವಿಶ್ವನಾಥ ಮಂದಿರ, ಅದೇ ರೀತಿಯಲ್ಲಿ ಶ್ರೀಕೃಷ್ಣನ ಜನ್ಮಭೂಮಿಗಾಗಿ ಹೋರಾಟ ಮಾಡುವಂತ ವಿಷ್ಣು ಶಂಕರ್ ಜೈನ್ ಅವರು ಭಾಗಿಯಾಗ್ತಾ ಇದ್ದಾರೆ. ಭಾಗ್ಯನಗರದ ಹಿಂದೂ ಸಿಂಹ ರಾಜಾ ಸಿಂಗ್ ಠಾಕೂರ್ ಅವರು ಭಾಗಿಯಾಗ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸುಪ್ರೀಂ ಕೋರ್ಟಲ್ಲಿ ಹಿಂದೂಗಳ ಪರವಾಗಿ ಹೋರಾಟ ಮಾಡುವಂತ ಅಶ್ವಿನ್ ಕುಮಾರ್ ಉಪಾಧ್ಯಾಯ ಅವರು ಭಾಗಿಯಾಗ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಸಹ ಸುಮಾರು 400 ಹಿಂದುತ್ವವಾದಿ ನೇತಾರರು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆಯವರು ಇರ್ಬೋದು, ಡಾಕ್ಟರ್ SR Leela ಇರ್ಬೋದು, ರಾಷ್ಟ್ರರಕ್ಷಣಾ ಪಡೆಯ ಪುನೀತ್ ಕೆರೆಹಳ್ಳಿ ಅವರು ಇರ್ಬೋದು. ಈ ತರ ನಮ್ಮ ರಾಜ್ಯದಿಂದಲೇ ಸುಮಾರು 400 ಜನ ಹಿಂದುತ್ವವಾದಿಗಳು ಭಾಗಿಯಾಗ್ಲಿಕ್ಕಿದ್ದಾರೆ. ಅನೇಕ ಸಂತರು, ವೇದಾಂತ ಸೊಸೈಟಿಯ ನಿರ್ಗುಣಾನಂದ ಸ್ವಾಮೀಜಿಯವರು ಇರ್ಬೋದು, ಅನೇಕ ಸಂತ ಮಹಾತ್ಮರು ಸಹ ಇದರಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ. ಒಟ್ಟಾರೆ ಒಂದು ಹಿಂದೂ ಎಕೋಸಿಸ್ಟಮ್ ಇದರಲ್ಲಿ ತಯಾರಾಗ್ಲಿಕ್ಕಿದ್ದಾರೆ. ದೆಹಲಿಯ ಹಿಂದೂ ಎಕೋಸಿಸ್ಟಮಿನ ಸಂಸ್ಥಾಪಕರಾದ ಕಪಿಲ್ ಮಿಶ್ರಾ ಅವರು ಇದರಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ. ಹೀಗೆ ರಾಷ್ಟ್ರದ ಎಲ್ಲ ಗಣ್ಯ ವ್ಯಕ್ತಿಗಳು, ಹಿಂದೂ ನೇತಾರರು, ವಕೀಲರು, ಪತ್ರಕರ್ತರು, ಚಿಂತಕರು, ವಿಚಾರವಂತರು, ಲೇಖಕರು, ಹೀಗೆ ಎಲ್ಲ ಕ್ಷೇತ್ರದ ಗಣ್ಯರು ಈ ಅಧಿವೇಶನದಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ.
ಹಾಗೆ ಈ ಸಮಾವೇಶ ರಾಜಕೀಯ ಬೆಂಬಲಿತವಾಗಿ ಏನಾದ್ರು ನಡೀತಾ ಇದೆಯಾ ಅಥವಾ ರಾಜಕೀಯೇತರವಾಗಿ ಇದನ್ನ ಹಿಂದೂ ಸಮಾಜ, ಹಿಂದೂ ಸಂಘಟನೆಗಳು ಮಾತ್ರ ಮಾಡ್ತಿದ್ದವ?
ಇದು ಈ ಒಂದು ಅಧಿವೇಶನ ರಾಜಕೀಯ ರಹಿತವಾಗಿದೆ. ಯಾವುದೇ ರಾಜಕೀಯ ಪಕ್ಷದ ನೇತಾರರು ಇದರಲ್ಲಿ ಭಾಗಿಯಾಗ್ತಿಲ್ಲ. ಕೇವಲ ಹಿಂದೂ ಧರ್ಮಕ್ಕಾಗಿ, ರಾಷ್ಟ್ರಕ್ಕಾಗಿ ತಮ್ಮನ್ನ ತಾವು ಸಮರ್ಪಿಸಿಕೊಂಡು ಪ್ರಾಮಾಣಿಕವಾಗಿ ಕಾರ್ಯ ಮಾಡುವಂಥ ಕರ್ತವ್ಯನಿಷ್ಠ, ಧರ್ಮನಿಷ್ಠ, ರಾಷ್ಟ್ರನಿಷ್ಠ ಹಿಂದುತ್ವವಾದಿ ನಾಯಕರು ಮಾತ್ರ, ಸಂತರು, ಲೇಖಕರು, ಚಿಂತಕರು, ವಕೀಲರು ಮಾತ್ರ ಇದರಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಇದು ರಾಜಕೀಯ ರಹಿತ, ಹಿಂದೂ ಪರವಾದಂಥ, ರಾಷ್ಟ್ರ ಪ್ರೇಮ ಪರವಾದಂಥ ಒಂದು ಅಧಿವೇಶನ ಇದೆ.
ಹಾಗೆ ಈ ಒಂದು ಸಮಾವೇಶದ ವಿಚಾರಗಳನ್ನ, ಅಲ್ಲಿ ನಡೆದಂತಹ ಕಾರ್ಯಕ್ರಮಗಳನ್ನ, ಉಪನ್ಯಾಸಗಳನ್ನ ಸಾಮಾನ್ಯ ಜನರು ಹೇಗೆ ನೋಡ್ಬೋದು? ನೋಡೋದಕ್ಕೆ ಯಾವ್ದಾದ್ರು ದಾರಿ?
ಖಂಡಿತವಾಗಿ ಈ ಅಧಿವೇಶನದಲ್ಲಿ ಈಗಾಗಲೇ ಸುಮಾರು 2000 ಪ್ರತಿನಿಧಿಗಳು ಭಾಗಿಯಾಗಿದ್ದಾರೆ. ಎಲ್ಲರಿಗೂ ಇದರಲ್ಲಿ ಭಾಗಿಯಾಗಲಿಕ್ಕೆ ಅಡಚಣೆ ಇದೆ. ಅದಕ್ಕೋಸ್ಕರವಾಗಿ ನಾವು ಈ ಅಧಿವೇಶನವನ್ನು ಆನ್ಲೈನ್ ಮೂಲಕ ಲೈವ್ ಮಾಡಲಿಕ್ಕಿದ್ದೇವೆ. ಲೈವ್ ಸ್ಟ್ರೀಮ್ ಮೂಲಕ ನೋಡಬಹುದು. hindujagruti.org ಈ ವೆಬ್ಸೈಟ್ ಮೂಲಕ ನೋಡಬಹುದು. ಹಿಂದೂ ಜಾಗೃತಿ ಯೂಟ್ಯೂಬ್ ಚಾನಲಲ್ಲಿ ಟೆಲಿಕಾಸ್ಟ್ ಆಗತ್ತೆ. HJS Hindi Facebook ಚಾನಲಲ್ಲಿ ಟೆಲಿಕಾಸ್ಟ್ ಆಗತ್ತೆ. ಹೀಗೆ ಹಲವು ಸಂಘಟನೆಗಳ ಲೈವ್ ಲಿಂಕ್ಗಳಲ್ಲಿ ಈ ಕಾರ್ಯಕ್ರಮದಲ್ಲಿ ಪೂರ್ಣವಾಗಿ ವೀಕ್ಷಿಸಬಹುದು, ಕಮೆಂಟ್ ಮಾಡ್ಬೋದು, ಶೇರ್ ಮಾಡ್ಬೋದು, ರೀಪೋಸ್ಟ್ ಮಾಡ್ಬೋದು.
ಕೋಟ್ಯಾಂತರ ಹಿಂದೂಗಳಿಗೆ ಈ ಸಂದೇಶವನ್ನು ತಲುಪಿಸಬಹುದು.
ಹಾಗೆ ಈ ಸಮಾವೇಶದ ಒಂದು ಉಪನ್ಯಾಸಗಳಾಗಿರ್ಬೋದು, ಕಾರ್ಯಕ್ರಮ ಯಾವ ಭಾಷೆಯಲ್ಲಿ ಸಿಗತ್ತೆ ನಮಗೆ ನೋಡೋದಕ್ಕೆ?
ಇದು ರಾಷ್ಟ್ರೀಯ ಅಧಿವೇಶನ ಆಗಿರುವುದರಿಂದ ಇದನ್ನ ನಾವು ಹಿಂದಿ, ರಾಷ್ಟ್ರಭಾಷೆ ಹಿಂದಿಯಲ್ಲಿ ಹಾಗೂ ದಕ್ಷಿಣ ಭಾರತದಲ್ಲಿ ಬಹುತಾಂಶ ಹಿಂದಿ ಅಡಚಣೆ ಇರೋದರಿಂದ ನಾವು ಆಂಗ್ಲ ಭಾಷೆಯಲ್ಲಿ ಈ ಅಧಿವೇಶನ ಈ ಎರಡು ಭಾಷೆಗಳಲ್ಲಿ ಬಹಳ ಮುಖ್ಯವಾಗಿ ಎಲ್ಲ ವಿಷಯಗಳು ಟೆಲಿಕಾಸ್ಟ್ ಆಗಲಿಕ್ಕಿದೆ.
ಇಲ್ಲಿವರೆಗೆ ಎಷ್ಟು ಅಧಿವೇಶನಗಳಾಗಿದ್ದಾವೆ, ಹಾಗೆ ಇಲ್ಲಿನ ಈ ಹಿಂದಿನ ಅಧಿವೇಶನಗಳ ಒಂದು ಸಾಧನೆ ಏನು?
ಇವತ್ತು ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ಈಗ ನಡೀತಾ ಇರುವಂಥದ್ದು 12ನೇ ಅಖಿಲ ಭಾರತ ಹಿಂದೂ ರಾಷ್ಟ್ರ ಅಧಿವೇಶನ. ಈಗಾಗಲೇ 11 ಅಖಿಲ ಭಾರತ ಹಿಂದೂ ರಾಷ್ಟ್ರ ಅಧಿವೇಶನ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಈ ಅಧಿವೇಶನದ ಫಲನಿಷ್ಪತ್ತಿಯನ್ನು ನೋಡೋದಾದರೆ ಇದು ಬಹಳ ಅತ್ಯಂತ ಮಹತ್ವಪೂರ್ಣ ಫಲನಿಷ್ಪತ್ತಿಯನ್ನು ಸಾಧಿಸಿದೆ. ಪ್ರಥಮವಾಗಿ ಪ್ರಥಮ ಅಧಿವೇಶನದಲ್ಲಿ ನಾವು ಕಾಶ್ಮೀರ ಹಿಂದೂಗಳ ಪರವಾಗಿ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಕಾಶ್ಮೀರದ ಜನತೆ ಜೊತೆಗೆ ನಾವಿದ್ದೇವೆ. ಕಾಶ್ಮೀರದ ಪನುನ್ ಕಾಶ್ಮೀರ ಸಂಘಟನೆಯ ಪ್ರತಿನಿಧಿಗಳು ಬಂದು ಕಾಶ್ಮೀರದ ಸಮಸ್ಯೆಯನ್ನು ಹೇಳಿದಾಗ ಕಾಶ್ಮೀರದಲ್ಲಿ 370 ರದ್ದು ಮಾಡೋದಿರ್ಬೋದು, 35A ಅನ್ನು ಅಬ್ರಿಗೇಷನ್ ಮಾಡುವುದು, ಈ ಎಲ್ಲ ವಿಚಾರಗಳ ಬಗ್ಗೆ ಕಾಶ್ಮೀರಿ ಹಿಂದೂಗಳ ಜೊತೆಗೆ ನಾವಿದ್ದೇವೆ ಅಂತೇಳಿ ಕಾಶ್ಮೀರದ ವಿಷಯದ ಬಗ್ಗೆ ಅಲ್ಲಿ ಬಂದಂಥ ಎಲ್ಲ ಹಿಂದೂ ಸಂಘಟಕರು, ನಾವು ಬೆಂಗಳೂರು ಇರ್ಬೋದು, ಪುಣೆ ಇರ್ಬೋದು, ಮುಂಬೈ ಇರ್ಬೋದು, ರಾಷ್ಟ್ರದ ಹಲವು ರಾಜ್ಯಗಳಲ್ಲಿ ಕಾಶ್ಮೀರದ ಸಮಸ್ಯೆಗಳನ್ನು ಪರಿಹರಿಸಬೇಕು ಅಭಿಯಾನವನ್ನು ಮಾಡಿದ್ವಿ, ಆಂದೋಲನವನ್ನು ಮಾಡಿದ್ವಿ. ಇದರಲ್ಲಿ ಸಾವಿರಾರು ಜನರು ಭಾಗಿಯಾದರು. ಅದರ ಪರಿಣಾಮವಾಗಿ ಇವತ್ತು 370 ಮತ್ತು 35A ರದ್ದಾಯಿತು. ಅದರ ನಂತರ ಬಾಂಗ್ಲಾದೇಶ, ಪಾಕಿಸ್ತಾನ ಅಲ್ಲಿನ ಪ್ರತಿನಿಧಿಗಳು ಬಂದು ಬಾಂಗ್ಲಾದೇಶದ ನಿರಾಶ್ರಿತರಿಗೆ ಏನೇನು ಸಮಸ್ಯೆ ಇದೆ ಅದನ್ನು ಹೇಳ್ಕೊಂಡಾಗ ನಾವು ಕೇಂದ್ರ ಸರ್ಕಾರಕ್ಕೆ ಅಲ್ಲಿನ ನಿರಾಶ್ರಿತರಿಗೆ ಸಹಾಯ ಮಾಡಬೇಕು, ಅಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಆಘಾತ ಆಗ್ತಿದೆ ಅಂತೇಳಿ ಮನವಿ ಮಾಡಿದಾಗ ಆಗಿನ ರಾಜನಾಥ್ ಸಿಂಗ್ ಅವರು ನಮ್ಮ ಹಿಂದೂ ಜನಜಾಗೃತಿ ಸಮಿತಿ ಮತ್ತು ಅಲ್ಲಿನ ನಿರಾಶ್ರಿತ ಕಾಶ್ಮೀರಿ ಹಿಂದೂ ನಾಯಕರನ್ನ ಕರೆದು ಅವರಿಗೆ ಯಾವ ರೀತಿ ನಾವು ಸಹಾಯ ಮಾಡಬಹುದು, ಪೌರತ್ವ ಕೊಡ್ಬೋದು ಹೇಳೋದ್ರ ಬಗ್ಗೆ ಚರ್ಚೆ ಆಯಿತು. ಅದರ ಪರಿಣಾಮವಾಗಿ ಇವತ್ತು CAA ಅಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆ ಇವತ್ತು ಜಾರಿಗೆ ಬಂದಿದೆ. ಅದರ ನಂತರ ಅಲ್ಲಿ ಹಲಾಲ್ ಎಕಾನಮಿ, ಹಲಾಲ್ ಅರ್ಥವ್ಯವಸ್ಥೆ, ಹಲಾಲ್ ಜಿಹಾದ್ ವಿರುದ್ಧವಾಗಿ ಹೋರಾಟ ಮಾಡಬೇಕಂತೇಳಿ 2022ರ ಅಧಿವೇಶನದಲ್ಲಿ ನಿರ್ಣಯ ಆಯಿತು. ಅದರ ನಂತರ ರಾಷ್ಟ್ರವ್ಯಾಪಿ ಹಲಾಲ್ ಜಿಹಾದ್ ವಿರುದ್ಧ ಅಭಿಯಾನ ಪ್ರಾರಂಭವಾಯಿತು. ಹಲವು ಕಡೆಗಳಲ್ಲಿ ಹಲಾಲ್ ವಿರೋಧಿ ಸಮಿತಿಗಳನ್ನು ರಚನೆ ಮಾಡಿದ್ವಿ. ಬೆಂಗಳೂರಿನಲ್ಲಿ ಸಹ ಹಲಾಲ್ ಆಂಟಿ ಹಲಾಲ್ ಕಾನ್ಫರೆನ್ಸ್ ಅನ್ನು ನಾವು ಮಾಡಿದ್ವಿ. ಉತ್ತರ ಪ್ರದೇಶದಲ್ಲಿ ಹಲಾಲ್ ಪ್ರಮಾಣ ಪತ್ರ, ಹಲಾಲ್ ಪ್ರಾಡಕ್ಟು, ಹಲಾಲ್ ಎಕಾನಮಿ ಮೇಲೆ ಇವತ್ತು ನಿಷೇಧ ಆಗಿದೆ. ಹೀಗೆ 10 ಹಲವು ಅಭಿಯಾನಗಳು ಪ್ರಾರಂಭ ಆಗಿದೆ. ದೇವಸ್ಥಾನ ಮುಕ್ತಿ ಅಭಿಯಾನ ಆ ಅಧಿವೇಶನದ ಮೂಲಕ ಪ್ರಾರಂಭ ಆಯಿತು. ಈ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 14 ಜಿಲ್ಲೆಗಳಲ್ಲಿ 5,000 ದೇವಸ್ಥಾನ ವಿಶ್ವಸ್ತರು ಇವತ್ತು ಸಂಘಟಿತರಾಗಿದ್ದಾರೆ. ಮಹಾರಾಷ್ಟ್ರ, ಗೋವಾ ರಾಜ್ಯಗಳಲ್ಲಿ ಸಹ ದೇವಸ್ಥಾನಗಳನ್ನು ಸರ್ಕಾರದ ಮುಷ್ಟಿಯಿಂದ ಹೊರಗೆ ತರಬೇಕಂತೇಳಿ ಪ್ರಾರಂಭ ಆಗಿದೆ. ಅದರ ನಂತರ ರಾಷ್ಟ್ರೀಯ ಹಿಂದೂ ಆಂದೋಲನ ಅಂತೇಳಿ ಪ್ರಾರಂಭ ಆಗಿದೆ. ಪ್ರತಿ ತಿಂಗಳು ಹಿಂದೂಗಳ ಮೇಲೆ, ರಾಷ್ಟ್ರದ ಮೇಲೆ, ಧರ್ಮದ ಮೇಲೆ ಆಗ್ತಾ ಇರೋ ಆಘಾತಗಳನ್ನು ಎಲ್ಲ ಹಿಂದೂ ಸಂಘಟನೆಗಳು ಸೇರಿ ಹೋರಾಟ ಮಾಡುವಂತ ಅಭಿಯಾನವನ್ನು ಪ್ರಾರಂಭ ಮಾಡಿದ್ವಿ. ಅದರ ಪರಿಣಾಮವಾಗಿ ರಾಷ್ಟ್ರದ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿ ತಿಂಗಳು ಒಂದೊಂದು ವಿಷಯದ ಮೇಲೆ ಎಲ್ಲ ಸಂಘಟನೆಯರು ಸಂಘಟಿತರಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದರ ಪರಿಣಾಮವಾಗಿ ಹಲವು ಹಿಂದೂ ವಿರೋಧಿ ಘಟನೆಗಳು ನಿಂತು ಹೋಗಿದೆ. ಉದಾಹರಣೆಗೆ ನವರಾತ್ರಿ ಸಮಯದಲ್ಲಿ ಲಕ್ಷ್ಮೀ ಬಾಂಬ್ ಸಿನಿಮಾ, ಹಿಂದೂ ವಿರೋಧಿ ಸಿನಿಮಾ ಬಂದಾಗ ಅದರ ವಿರುದ್ಧ ಹೋರಾಟ ಮಾಡಿದ ಪರಿಣಾಮವಾಗಿ ಸಿನಿಮಾ ಅದು ಆಕ್ಷೇಪಾರ್ಹ ದೃಶ್ಯಗಳನ್ನ ರದ್ದು ಮಾಡಬೇಕಾಯಿತು. TTDಯಲ್ಲಿ 53 ಪ್ರಾಪರ್ಟಿಗಳನ್ನ ಸೇಲ್ ಮಾಡ್ಬೇಕಂತೇಳಿ ಅಲ್ಲಿನ ಹಿಂದೂ ವಿರೋಧಿ ಸರ್ಕಾರ ನಿರ್ಣಯ ತೆಗೆದುಕೊಂಡಾಗ ಅದರ ವಿರುದ್ಧ ಹೋರಾಟ ಮಾಡಿದ ಪರಿಣಾಮವಾಗಿ ಆ ಒಂದು ನಿರ್ಣಯವನ್ನು, ಆದೇಶವನ್ನು ವಾಪಸ್ ಪಡ್ಕೊಳ್ಬೇಕಾಯ್ತು. ಹೀಗೆ ಹತ್ತು ಹಲವು ರೀತಿಯಲ್ಲಿ ಹಿಂದೂ ರಾಷ್ಟ್ರ ಅಧಿವೇಶನದಲ್ಲಿ ಒಂದು ಹಿಂದೂಗಳಿಗಾಗಿ ಹೋರಾಟ ಮಾಡುವಂತ ಒಂದು ವಕೀಲರ ವಿಂಗನ್ನ ಸ್ಥಾಪನೆ ಮಾಡಿದರು, ಹಿಂದೂ ವಿಧಿಜ್ಞ ಪರಿಷತ್ ಅಂತೇಳಿ. ಆ ಹಿಂದೂ ವಿಧಿಜ್ಞ ಪರಿಷತ್ ಒಂದು ಇಂಡಿಪೆಂಡೆಂಟ್ ಆಗಿ ಭಾರತದಾದ್ಯಂತ ಸೆಷನ್ ಕೋರ್ಟ್ ಇಂದ, ಹೈಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ ವರೆಗೆ ಹಿಂದೂ ಕಾರ್ಯಕರ್ತರ ಪರವಾಗಿ ಇವತ್ತು ಆ ಒಂದು ಹಿಂದೂ ವಿಧಿಜ್ಞ ಪರಿಷತ್ತಲ್ಲಿ ನೂರಾರು ಹಿಂದೂ ವಕೀಲರು ಸೇರಿ ಇವತ್ತು ಹಿಂದೂಗಳ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ಹಿಂದೂ ರಾಷ್ಟ್ರ ಹೇಳುವ ಶಬ್ದ ಇವತ್ತು ಹಿಂದೂ ಜನತೆ ಮರೆತು ಹೋಗಿದ್ರು. ಹಿಂದೂ ಜನಜಾಗೃತಿ ಸಮಿತಿಯ ಹಿಂದೂ ಅಧಿವೇಶನದ ಮೂಲಕ ಭಾರತ ಹಿಂದೂ ರಾಷ್ಟ್ರ ಆಗ್ಬೇಕು ಹೇಳುವ ಸಂದೇಶ ಇವತ್ತು ಜಗತ್ತಿನಾದ್ಯಂತ ಬರ್ತಾ ಇದೆ. ಪಾರ್ಲಿಮೆಂಟಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ಅಸೆಂಬ್ಲಿಯಲ್ಲಿ ಪ್ರಶ್ನೆಯನ್ನ ಬರ್ತಾ ಇದೆ. ಹೀಗೆ ಹಿಂದೂ ರಾಷ್ಟ್ರ ಶಬ್ದ ಇವತ್ತು ಒಂದು ಬಹಳ ಮಹತ್ವಪೂರ್ಣವಾಗಿ ಇವತ್ತು ಅಸಾವುದ್ದೀನ್ ಓವೈಸಿಯು ಸಹ ಭಾರತ ಹಿಂದೂ ರಾಷ್ಟ್ರದ ಕಡೆಗೆ ಮಾರ್ಗಕ್ರಮಣ ಆಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಇದೆಲ್ಲವೂ ಸಹ ಹಿಂದೂ ರಾಷ್ಟ್ರ ಅಧಿವೇಶನದ ಫಲನಿಷ್ಪತ್ತಿಯಾಗಿದೆ.
ಹಾಗೆ ಇಲ್ಲಿಯವರೆಗಿನ ಎಲ್ಲ ಸಾಧನೆಗಳಿಗೂ ಅಭಿನಂದನೆಗಳು. ಈ ವರ್ಷದ ಅಜೆಂಡಾ, ಈ ಸಾಲಿನ ಅಜೆಂಡಾ ಏನಿದೆ?
ಇದರಲ್ಲಿ ಬಹಳ ಮುಖ್ಯವಾಗಿ ಒಂದು ಅಜೆಂಡಾ ಏನಂತ ಹೇಳಿದ್ರೆ, ಹಿಂದೂ ಧರ್ಮದ ಮೇಲೆ ವೈಚಾರಿಕ ಸ್ತರದಲ್ಲಿ ಅಟ್ಯಾಕ್ ಆಗ್ತಾ ಇದೆ. ಹಾಗಾಗಿ ಹಿಂದೂ ನರೇಟಿವ್ ವನ್ನ ಸೆಟ್ ಮಾಡಲಿಕ್ಕಾಗಿ, ಹಿಂದೂ ಎಕೋಸಿಸ್ಟಮ್ ಅನ್ನ ನಿರ್ಮಾಣ ಮಾಡಲಿಕ್ಕಾಗಿ ಈ ವರ್ಷ ನಿಯೋಜನೆ ಇದೆ. ಎರಡನೇದಾಗಿ ಹಿಂದೂ ದೇವಸ್ಥಾನಗಳನ್ನ ಪೂರ್ಣ ಪ್ರಮಾಣದಲ್ಲಿ ಮುಕ್ತ ಮಾಡುವ ದೃಷ್ಟಿಯಿಂದ ವಿಶೇಷವಾದಂಥ ಗಮನ ಕೊಡಲಿಕ್ಕಿದೆ. ಅದೇ ರೀತಿಯಲ್ಲಿ ಜ್ವಲಂತವಾಗಿ ಹಿಂದೂ ಸಮಾಜವನ್ನು ಕಾಡ್ತಾ ಇರುವಂಥ ಲವ್ ಜಿಹಾದು, ಲ್ಯಾಂಡ್ ಜಿಹಾದು, ಹಲಾಲ್ ಜಿಹಾದು, ಈ ಮೂರು ಸಮಸ್ಯೆಗಳ ಬಗ್ಗೆ ವಿಸ್ತೃತವಾದ ಚರ್ಚೆ ನಡೀಲಿಕ್ಕಿದೆ. ಬಹಳ ಮುಖ್ಯವಾಗಿ ಭಾರತವನ್ನ ಕಾನೂನುಬದ್ಧವಾಗಿ ಹಿಂದೂ ರಾಷ್ಟ್ರ ಮಾಡಲಿಕ್ಕಾಗಿ ಇರುವಂಥ ಅಡಚಣೆಗಳು, ವಕ್ಫ್ ಬೋರ್ಡ್ ಕಾಯ್ದೆಯನ್ನು ರದ್ದು ಮಾಡುವಂಥದ್ದು, ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟನ್ನು ರದ್ದು ಮಾಡುವಂಥದ್ದು. ಇವತ್ತು ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ ಅಡಿಯಲ್ಲಿ ಹಿಂದೂ ಯುವತಿಯರನ್ನ ಅನ್ಯ ಸಮುದಾಯದವರು ವಿವಾಹ ನೋಂದಣಿ ಮಾಡಿ ತದನಂತರ ಅವ್ರ ಮೇಲೆ ಹಲ್ಲೆ ನಡೆಯುವಂಥದ್ದು, ಅವರನ್ನು ಬ್ರೈನ್ ವಾಶ್ ಮಾಡುವಂಥದ್ದು, ಅವರನ್ನು ಮತಾಂತರ ಮಾಡುವಂಥ ಘಟನೆಗಳು ನಡೀತಾ ಇದೆ. ಈ ರೀತಿ ಕಾನೂನುಬದ್ಧವಾದಂತಹ ಹೋರಾಟವನ್ನ ಹೇಗೆ ಮಾಡ್ಬೋದು, ಹೇಗೆ ನಮ್ಮ ದೇಶದ ಸಂವಿಧಾನದಲ್ಲಿ ಅಮೆಂಡ್ಮೆಂಟ್ ಮಾಡ್ಬೋದು, ಹೀಗೆ ಹತ್ತು ಹಲವು ವಿಚಾರಗಳ ಬಗ್ಗೆ ಈ ಬಾರಿ ಅಧಿವೇಶನ ವಿಶೇಷ ಗಮನವನ್ನು ಕೊಡಲಿಕ್ಕಿದೆ.
ಧನ್ಯವಾದಗಳು ಜಿ.
ಧನ್ಯವಾದಗಳು.